ನನಗೆ ಇವತ್ತಿಗೂ ನಾನು ಫಿಲ್ಮಿಗೆ ಕಂಪೋಸ್ ಮಾಡುವಾಗ ನನಗೆ ಗಿಟಾರಿಸ್ಟ್ ಅನ್ನೋದೇ ಮರ್ತೋಗಿದೆ, ಅದಕ್ಕೆ ಕಾರಣ ಇವರೇ.
ಹ್ಮ್ ಹೇಮಂತ್, ಈ ಸಿನಿಮಾದ ಬಗ್ಗೆ ನಿಮ್ಮ ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ಮತ್ತೆ ಈಗಿನ ಸಂದರ್ಭದಲ್ಲಿ ಈ ಸಿನಿಮಾ ಎಲ್ಲಿ ನಿಲ್ಲಬಹುದು, ಜನ ಹೇಗೆ ಇದನ್ನು ಸ್ವೀಕರಿಸಬಹುದು?
ಡಿಸ್ಟ್ರಿಬ್ಯೂಟ್ರಿಗೆ ಸಿನಿಮಾ ತೋರಿಸಿದ ತಕ್ಷಣವೇ ಅವ್ರು ಒಂದೇ ಮಾತು ಹೇಳಿದ್ರು, ಸಿನಿಮಾ ಮುಗಿದ ತಕ್ಷಣವೇ ತೇಜಸ್ವಿ ಅವ್ರು ಯಾವುದೋ ಒಂದು ಪುಸ್ತಕನ ಹಿಂಗೆ ಓದ್ಬಿಟ್ಟು ಮುಚ್ಚಿಬಿಟ್ವಿ. ಈಗ ಮೊದಲಿನ ಥರ ನಾವು ಮೆಸೇಜ್ ಹಾಕ್ಬಿಟ್ಟು ನನ್ನ ಸಿನಿಮಾ ಬಂದಿದೆ ನೋಡಿದ್ರೆ ಯಾರು ಬರಲ್ಲ ಸರ್. ಈಗ ಅವ್ರಿಗೆ ಆ ಟೈಮು ಇಲ್ಲ, ವ್ಯವಧಾನ ಇಲ್ಲ.
ಹೌದು, ಇವ್ರ ಇವರ ಸ್ಟೈಲ್ ನಿಮಗೆ ಇಷ್ಟವಾ ಅಥವಾ ಕಷ್ಟವಾ?
ಎರಡು ಸರ್ ಅದು.
ನಮಸ್ತೆ ಹೇಮಂತ್, ನಿಮ್ಮ ನೀವು ಮಾಡಿದ ಸಿನಿಮಾದೆಲ್ಲ ಸಿನಿಮಾ ನೀವು ನೀವು ಮ್ಯೂಸಿಕ್ ಮಾಡಿದ ಸಿನಿಮಾ ಎಲ್ಲ ನೋಡಿದ್ದೀನಿ ನಾನು.
Yes sir. Oh thank you sir.
Yuddhakanda, ಈ ಯುದ್ಧಕಾಂಡನು ಮಾಡ್ತೀರಿ ಮತ್ತೆ ಈ ತಿಮ್ಮನ ಮೊಟ್ಟೆಯನ್ನು ಮಾಡ್ತೀರಿ, ಹೇಗೆ ಅದು?
Yes sir. ಆ್ಯಕ್ಚುಲಿ ನಂದು ಅದು ಫಸ್ಟ್ ಶುರು ಆಗಿದ್ದು ಅರಣ್ಯಕಾಂಡ ಅಂತ ಕನ್ನಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ.
ಉತ್ತರ ದಕ್ಷಿಣ ಅದು? ಹೌದಾ? ಓ, ನಿಮ್ದು ಕಾಂಡದಿಂದಲೇ ಶುರು.
ಹಾಗಾಗಿ ಕಾಡಿನ ಸಿನಿಮಾಗಳು ಜಾಸ್ತಿ.
ಸೊ ಹಾಗಾಗಿ ಅಂದರೆ ನಂದು ಊರು ಕೊಪ್ಪ, ಮಲೆನಾಡು. ಸೊ ರಕ್ಷಿತ್ ಸರು ಅಲ್ಲೇ ಅವರೇ. ಸೊ ಹಾಗಾಗಿ ಇದ್ರದ್ದು ನಂಟು ಜಾಸ್ತಿ.
ಇದು ಏನ್ ನೀವೆಲ್ಲರನ್ನು ಅಲ್ಲಿಯವರನ್ನೇ ಹುಡುಕಿದ್ರಿ
ಇಲ್ಲ ಸರ್, ಆ ಥರದ್ದು ಏನೂ ಇಲ್ಲ ಸರ್. ಈಗ ಅವ್ರನ್ನೆಲ್ಲ ನಾನು ಸೆಲೆಕ್ಟ್ ಮಾಡಿದಾಗ ಆಶಿಕಾ ಅವ್ರದ್ದು ಯಾವ ಊರು ಅಂತ ನಂಗೆ ಗೊತ್ತಿಲ್ಲ ಸರ್. ಸೆಲೆಕ್ಟ್ ಮಾಡಾದ್ಮೇಲೆ ಗೊತ್ತಾಯ್ತು.
ಅಲ್ಲ? ನಾನು ಯಾಕೆ ಹೇಳ್ತೇನೆ ಅಂದ್ರೆ, ಇನ್ನು ಮುಂದೆ ನೀವೆಲ್ಲಾದ್ರೂ ಕರಾವಳಿ ಗಿರಾವಳಿ ಹೇಳಿ ಹೇಳಿ ಒಂದು ಸಿನಿಮಾ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಕೊನೆಗೆ ಅಲ್ಲಿ ಎದ್ದನ್ನೇ ಹುಡುಕ್ತಾರ ಇವ್ ನಿರ್ದೇಶಕರು ಅಂತ.
ಆಮೇಲೆ ರಾಘವ್ ಸರ್ ಹೇಳಿದ್ಮೇಲೆ ಗೊತ್ತು ನಂಗೆ ಅವರು ಅಲ್ಲಿ ಕಮ್ಮರಡಿ ಅವರು. ಇಲ್ಲ ಇಲ್ಲ ಸರ್, ಅದೆಲ್ಲ ಹಂಗೆ ಕೂಡ್ಕೊಂಡು ಬಂದಿದ್ದು.
ಹ್ಮ್ ಕಾಳಿಂಗನ ಕಾಳಿಂಗನ ಕೃಪೆ.
ಆಮೇಲೆ ಹೇಮಂತ್ ಕಾಳಿಂಗನ ಕೃಪೆ ಸರ್. ಹೇಮಂತ್ ಆ್ಯಕ್ಚುಲಿ ನಾನು ಸಿಂಗಲ್ ಅಂತ ಒಂದು ಅನೌನ್ಸ್ ಮಾಡಿದ್ದೆ ಸರ್ ಹೊಂಬಣ್ಣ ಆದಮೇಲೆ. ಆ ಸಿನಿಮಾ ಆಗಲಿಲ್ಲ. ಅದಕ್ಕೆ ನನಗೆ ರಾಕ್ ಸ್ಟಾರ್ ಕತೆ ಅದು. ಅದಕ್ಕೆ ಒಳ್ಳೆ ನನಗೆ ಗಿಟಾರಿಸ್ಟ್ ಬೇಕು, ಆಮೇಲೆ ಆ ಅಭಿರುಚಿ ಇರೋರು ಬೇಕು ಅಂತ ಹೇಳಿದಾಗ ನಾನೇ ಕಾಂಟ್ಯಾಕ್ಟ್ ಮಾಡಿದ್ದೆ ಹೇಮಂತ್ಗೆ. ಹೇಮಂತ್ ಒಂದಷ್ಟು ಸಾಂಗ್ ನೋಡಿದ್ದೆ ನಾನು, ಪಯಣ ಅನ್ಕೊಂತೀನಲ್ಲ, ಹಾಂ ತುಂತುರು ಲಾಸ್ಟ್ ಸೆಮಿಸ್ಟರ್ ಲಾಸ್ಟ್ ಸೆಮಿಸ್ಟರ್ ಅಂತಿತ್ತು.
ಲಾಸ್ಟ್ ಸೆಮಿಸ್ಟರ್ ತುಂತುರು.
ಅದೆಲ್ಲ ನೋಡಿ ಓಕೆ ಬನ್ನಿ ಅಂತ ಹೇಳಿ ಬನಶಂಕರಿಲಿ ಬಂದು ಈ ಇದ್ರದ್ದು ಮಾತಾಡಿ ಆಗಿತ್ತು. ಅದಾದ ನಂತರ ಅದಾಗಲಿಲ್ಲ ಸಿನಿಮಾ. ಆಮೇಲೆ ನಾವು ಎಂಥ ಕತೆ ಮಾರಾಯ ಅಂತ ಮಾಡಿದ್ವಿ. ಅಂದರೆ ಅವರಿಗೆ ಇದು ಅಪೋಸಿಟ್ಟು ಜಾನರು, ಆಮೇಲೆ ಆ ಆ ಮ್ಯೂಸಿಕ್ಕು ಕೂಡ ಅಪೋಸಿಟ್ಟೇ ಇತ್ತು.
ಹ್ಞೂ
ನಾನು ಆವಾಗಲಿಂದನೇ ಅವ್ರಿಗೆ ಹೇಳ್ಕೊತ ಬಂದೆ, ಇದಕ್ಕೆ ನಾನು ಹೇಳೋಕ್ಕಿಂತ ಅವ್ರು ಹೇಳಿದ್ರೆ ಬೆಸ್ಟ್ ಅದು.
ಇಲ್ಲ, ಅದು ಆ್ಯಕ್ಚುಲಿ ನನಗೆ ಇವತ್ತಿಗೂ ನಾನು ಫಿಲ್ಮಿಗೆ ಕಂಪೋಸ್ ಮಾಡುವಾಗ ನನಗೆ ಗಿಟಾರಿಸ್ಟ್ ಅನ್ನೋದೇ ಮರ್ತೋಗಿದೆ, ಅದಕ್ಕೆ ಕಾರಣ ಇವರೇ.
ಹ್ಮ್
because ಅವರು ನನಗೆ ಫಸ್ಟ್ ಹೇಳಿದ್ದು ಒಂದೇ, ನೀವು ಅದು ಮೈನ್ ಇನ್ಸ್ಟ್ರೂಮೆಂಟ್ ಪ್ಲೇಯರ್ ಅದೇ ಅಲ್ವಾ, ನೀವು ಅದನ್ನು ಉಪಯೋಗಿಸಬಾರ್ದು ಸಿನಿಮಾಲಿ ಅಂತ.
ಕರೆಕ್ಟ್, ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು.
ಸೊ ಸೊ ಅದು ಇವಾಗ್ಲೂ ಬೇರೆ ಸಿನಿಮಾ ಕಂಪೋಸ್ ಮಾಡುವಾಗ ನನಗೆ ಅದು ತಲೆಗೆ ಬರಲ್ಲ ನುಡಿಸ್ಬೇಕು ಅಂತ. ಆಮೇಲೆ ನುಡಿ ಪ್ರತಿ ಸಲ ನಿಜ ಹೇಳ್ತೀನಿ, ನಾನು ರಕ್ಷಿತ್ ಸರ್ನ ನೆನ್ಸ್ಕೊತೀನಿ, ಇವರಿಂದನೇ ಮರ್ತೋಗಿರೋದೇ.
ಹಂಗೆ
ಸೊ ನಿಮ್ಮ ಹಿನ್ನೆಲೆ ಏನು?
ಸರ್, ನಾನು ಆ್ಯಕ್ಚುಲಿ ಓದಿದ್ದು M B A M B A ಮುಗಿಸಿ ಆಮೇಲೆ ನನ್ನ ನಂದು ಡ್ರೀಮ್ ಇದ್ದಿದ್ದು ಒಂದು ರಾಕ್ ಬ್ಯಾಂಡ್ ಮಾಡಬೇಕು ಕನ್ನಡದಲ್ಲಿ ಆ ಥರ ಅಂತ.
ಹಾ ಹ್ಮ್ ಹ್ಮ್
ಅದು ಫಾರ್ಮ್ ಮಾಡಿದ್ವಿ. ಅದನ್ನು ಮಾಡ್ತಾ ಮಾಡ್ತಾ ಇಂಡಸ್ಟ್ರಿ ಮೈನ್ ಸ್ಟ್ರೀಮ್ ಬರಬೇಕಂತ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಬಟ್ ಫಸ್ಟ್ ಸಿನಿಮಾಗೆ ವರ್ಕ್ ಮಾಡಿದ್ಮೇಲೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. ಸೊ ಅಲ್ಲಿಂದ ಎರಡನ್ನು ಪ್ಯಾರಲಲ್ ಆಗಿ ಸ್ಟಾರ್ಟ್ ಮಾಡ್ಕೊಂಡ್ಬಂದೆ.
ಹ್ಮ್ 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 ನಿಮ್ಮ ಮನೆತನ ಹೇಗೆ?
ಹಾಂ, ನನ್ನ ನಂದು ಆ್ಯಕ್ಚುಲಿ ನಮ್ಮ ತಂದೆ ಬಾಲ್ಗೋಪಾಲ್ ಜೋಯಿಸ್ ಅಂತ ಆಸ್ಟ್ರಾಲಜರ್.
ಹೌದು, ಗೊತ್ತು ನನಗೆ
ಸೊ ನಂದು ಕಂಪ್ಲೀಟ್ ಶಿಫ್ಟ್ ಕರಿಯರಲ್ಲಿ.
ಅಲ್ಲ,
ಹಾಂ ಹೌದು, ನಾನು ಫಸ್ಟ್ ಮ್ಯೂಸಿಷಿಯನ್ ಫ್ಯಾಮಿಲಿಯಿಂದ. ಸೊ ಅದೇ ಟೂ ತೌಸಂಡ್ ಟೆನ್ನಲ್ಲಿ ಅಂದರೆ ಅಪ್ಪ ತೀರ್ಕೊಂಡ್ಮೇಲೆ ನಾನು ಆ್ಯಕ್ಚುಲಿ ಮ್ಯೂಸಿಕ್ ಸ್ಟಾರ್ಟ್ ಮಾಡಿದ್ದು.
ಜೋಯಿಸರು ಒಪ್ಪಿದ್ರ? ಹಾ,
ಸೊ ಟೂ ತೌಸಂಡ್ ಟೆನ್ನಲ್ಲಿ ಅವ್ರು ತೀರ್ಕೊಂಡು ಟೂ ತೌಸಂಡ್ ಲೆವೆನ್ ನಾನು ಸ್ಟಾರ್ಟ್ ಮಾಡಿದ್ದು ಗಿಟಾರ್. ಸೊ ಅದು ನಮ್ಮೂರಲ್ಲಿ ಅಲ್ಲೆಲ್ಲ ಹೇಳ್ಕೊಡೋರಿರಲಿಲ್ಲ. ಸೊ ಆನ್ಲೈನ್ ನೋಡ್ಕೊಂಡು ನೋಡ್ಕೊಂಡು ಕಲಿತು ಸ್ಟಾರ್ಟ್ ಮಾಡಿದ್ದು.
Very good. ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ?
Thimmana Motte ನನಗೆ ತುಂಬ ಅಂದರೆ ತುಂಬ ಇಂಟ್ರೆಸ್ಟಿಂಗ್ ಅನಿಸ್ತು. Because ನನಗೂ ನಾನು ಆ್ಯಕ್ಚುಲಿ ಸರ್ರಿಗೆ ಹೇಳಿರಲಿಲ್ಲ. ನಾನು ಮೊದಲು ವೈಲ್ಡ್ ಲೈಫ್ ಫೋಟೋಗ್ರಫಿ ಮಾಡ್ತಿದ್ದೆ.
ಹ್ಮ್
ಸೊ ನಾನು ಫೋಟೋಗ್ರಫರ್ ವೈಲ್ಡ್ ಲೈಫ್ ಫೋಟೋಗ್ರಫರ್ ಆಗಬೇಕು ಅಂತಿದ್ದಿದ್ದು. ಅಲ್ಲಿಂದ ಗಿಟಾರ್ ಪ್ಲೇ ಮಾಡೋಕ್ಕೆ ಇಂಟ್ರೆಸ್ಟ್ ಬಂದಮೇಲೆ ಅದನ್ನು ಬಿಟ್ಬಿಟ್ಟು ಇದರಲ್ಲಿ ಬಂದೆ. ನಾನು ಆ್ಯಕ್ಚುಲಿ ಆಗುಂಬೆ ರೈನ್ ಫಾರೆಸ್ಟ್ ರಿಸರ್ಚ್ ಸ್ಟೇಷನ್ಗೆಲ್ಲ ಹೋಗಿದ್ದೆ, ಏನಾದರೂ ಕೋರ್ಸ್ ಇದರಲ್ಲಿ ಮಾಡ್ಬೋದು ಅಂತ. ಬಟ್ ಹಾವೆಲ್ಲ ತುಂಬ ಹೆದರಿಕೆನೆ ಆ್ಯಂಡ್ ಅಫ್ಕೋರ್ಸ್ ಸೂಪರ್ಸ್ಟಿಷನ್ ತುಂಬ ನಮಗೆ.
ಹ್ಮ್ ಹೌದು.
ಸೊ ಬಟ್ ಇವ್ರು ಫಸ್ಟ್ ಕೊಟ್ಟಾಗ ನನಗೆ ಸಖತ್ ಇಂಟ್ರೆಸ್ಟಿಂಗ್ ಅನಿಸ್ತು. Because ನಾನು ಫಸ್ಟ್ ಆಫ್ ಆಲ್ ಬೆಂಗಳೂರಲ್ಲಿರುವಾಗ ಊರ ಸೈಡಿಂದ ಏನೇ ಫುಟೇಜಸ್ ನೋಡಿದ್ರು ಸಖತ್ ಖುಷಿ ಆಗುತ್ತೆ, ಕನೆಕ್ಟ್ ಆಗ್ತೀವಿ ಇನ್ಸ್ಟೆಂಟಾಗಿ. ಬಟ್ ಸರ್ ಹೇಳಿದ್ರು ಅಂದರೆ ಫುಲ್ ಮ್ಯೂಸಿಕ್ ತುಂಬಿಸೋಂಗಿಲ್ಲ, ತುಂಬ ಸೈಲೆನ್ಸಿಗೆ ಸ್ಪೇಸ್ ಬೇಕು, ಎಲ್ಲಿ ಇಂಪ್ಯಾಕ್ಟ್ಫುಲ್ ಆಗಿ ಮಾಡ್ಬೋದು ಮಾಡಿ ಅಂತ. ಸೊ ಅವ್ರ ಸರ್ದು ಒಂದು ಸ್ಟೈಲ್ ಇದೆ. ಸೊ ಅದು ನಮಗೆ ಎಂಥ ಕತೆ ಮಾರಿಯಲ್ಲಿ ಕಂಪೋಸ್ ಮಾಡೋವಾಗ ಅರ್ಥ ಆಗಿತ್ತು.
ಹ್ಮ್
ಸೊ ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ವರ್ಕ್ ಮಾಡಿ.
ಇದು ಎಂತದು ಮಾರಾಯ ಕತೆ ಅಂತ ಅಲ್ವಾ? ಇವ್ರ ಇವರ ಸ್ಟೈಲ್ ನಿಮಗೆ ಇಷ್ಟವಾ ಅಥವಾ ಕಷ್ಟವಾ?
ಎರಡು ಸರ್. ಅದು ಕೆಲವು ಕಡೆ ನಮಗೆ ಅನಿಸ್ತಾ ಇರುತ್ತಿಲ್ಲ ಇಲ್ಲಿ ಹಿಂಗೆ ಬೇಕಾಗತ್ತೆ ಅಂತ.
ಹೌದಾ?
ಬಟ್ ಅಲ್ಟಿಮೇಟ್ಲಿ
ಈಗ ಮ್ಯೂಸಿಕ್ ಮಾಡ್ತಾರೆ, ಬಂದ್ರು ಬಂದ್ರು ರಕ್ಷಿತ್ ಬರ್ತಾರೆ.
ಇಲ್ಲ, ಪಾಪ ಅವ್ರು ಆ್ಯಕ್ಚುಲಿ ಬರಲ್ಲ, ನೀವು ಪೂರ ಮುಗಿಸಿ ಆಮೇಲೆ ನೋಡ್ತೀನಿ ಅಂತಾರೆ. ಆ್ಯಂಡ್ ನನ್ನ ಪುಣ್ಯಕ್ಕೆ ಅವ್ರು ಕರೆಕ್ಷನ್ಸ್ ಕಮ್ಮಿ ಹೇಳೋದು, ಇಲ್ಲ ಸಾಕು ಅಂತ. So but end of the day director ವಿಷನಿಗೆ ಮಾಡಬೇಕಲ್ಲ. ಸೊ ಕೆಲವು ಕಡೆ ನನಗೆ ಅವ್ರಿಗೆ ಆರ್ಗ್ಯುಮೆಂಟ್ಸ್ ನಡೆಯುತ್ತೆ. ಪಾಪ ಅವರು ಓಕೆ ಸರಿ ಹಿಂಗೆ ಅನ್ಸಿದ್ರು ಓಕೆ, ಅವ್ರಿಗೆ ಬೈಕೊಂಡು ಓಕೆ ಅಂತಾರೋ ಅಥವಾ ಇಷ್ಟ ಆಗಿ ಓಕೆ ಅಂತಾರೋ ಗೊತ್ತಿಲ್ಲ.
ಹಾ ಹಾ
I hope ಇಷ್ಟ ಆಗಿದೆ. ಬಟ್ ಕಾಂಬಿನೇಷನ್ ಚೆನ್ನಾಗಿ ವರ್ಕ್ ಆಗುತ್ತೆ ಸರ್. ಅಂದರೆ ಗೊತ್ತಾಗುತ್ತೆ ಓಕೆ ಅವ್ರಿಗೆ ಇದು ಇಷ್ಟ ಆಗುತ್ತೆ, ಇದು ಇಷ್ಟ ಆಗಲ್ಲ ಅಂತ.
ಆ್ಯಕ್ಚುಲಿ ಸರ್, Thimmana Mottegalu ನಾವು ಡಿಸ್ಕಸ್ ಮಾಡ್ತಾ ಇರುವಾಗ ಆ್ಯಕ್ಚುಲಿ ಸಿನಿಮಾ Thimmana Mottegalu ಹೆಂಗಾಗಿದೆ ಅಂತ ಅವರು ಮರ್ತಿದ್ದಾರೆ ಮೋಸ್ಟ್ಲಿ. Thimmana Mottegalu ಕತೆ ಲೈನ್ ಹೇಳಿದ್ದು ನಾನು ಇವರಿಗೆ, ಸ್ಟೋರಿ
ಹ್ಮ್
ಹಾಂ ಫಸ್ಟ್ ಓ
ಲೈನು ಇದನ್ನ ಇವರು ಆದರ್ಶ್ ಬ್ರೋಗೆ ಹೇಳಿದ್ದು.
ಹ್ಮ್
ಹಂಗೆ ಹೇಳಿ ಒಂದು ದಿನದಲ್ಲಿ ಆದರ್ಶ್ ಬ್ರೋ ರಕ್ಷಿತ್ ಸರ್ ಯಾವುದೊಂದು ಕತೆ ಇದೆ ಅಂತಲ್ಲ ಬನ್ನಿ ಇಲ್ಲಿ ಅಂತ ಹೇಳಿ ಸಿ ಸಿ ಡಿ ಕರ್ಸ್ಬಿಟ್ಟು ಓಕೆ ಆಗಿದ್ದು.
ಕರೆಕ್ಟ್.
ಒಂದು ದಿನದಲ್ಲಿ ರೆಡಿ ಆಗಿತ್ತು ಸರ್ ಇದು ಕತೆ ರೆಡಿ ಆಗಿತ್ತು.
ಹ್ಮ್
ಹೇಮಂತ್ ಹೇಳ್ಬಿಟ್ಟು ಪಿಚ್ ಮಾಡಿದ್ದು ಹೇಮಂತ್ ಹೇಮಂತ್ ಹೇಳಿ ಆದರ್ಶ್.
ಹಾಗಾಗಿ ಹಾಗಾಗಿ ಹೇಮಂತ್ಗೂ ನೀವು ಹೇಮಂತ್ ಹೇಮಂತ್ಗೂ ಕೃತಜ್ಞರಾಗಿರ್ಬೇಕು ನೀವು.
ಇಲ್ಲ ಸರ್, ನಾವು ಅದು ಫ್ರೆಂಡ್ಶಿಪ್ ಎಲ್ಲ ಇದ್ರಲ್ಲಿ ಇದೀವಿ, ವರ್ಕ್ ಬಂದಾಗ ಮಾತ್ರ.
ಯಾಕಂತಂದ್ರೆ ಹಾಗಲ್ಲ, ಈಗಿನ ಕಾಲದಲ್ಲಿ ಕಥೆ ಮಾಡಬಹುದು, ಪ್ರತಿಭೆ ಇರ್ಬೋದು, ಏನಾದರೂ ಇರ್ಬೋದು, ಆದರೆ ಅದಕ್ಕೊಂದು ನಿರ್ದೇ ನಿರ್ಮಾಪಕ ನಿರ್ಮಾಪಕರನ್ನು ಹುಡುಕೋದಿದೆಯಲ್ಲ, ಅದು ಅಷ್ಟು. ಯಾಕೆಂದ್ರೆ ಯಾರೂ ಒಪ್ಪುತ್ತಾ ಇಲ್ಲ ಈಗ.
ಇಲ್ಲ ಸರ್, ನಿಜ. ಹ್ಞೂ
ಅಂದರೆ ಸಿನಿಮಾಕ್ಕೆ ದುಡ್ಡು ಹಾಕಲಿಕ್ಕೆ ಈ ಕಳ್ದುಡ್ಡಿದ್ದವರು, ಈ ದರಿದ್ರ ದುಡ್ಡು ಇದ್ದವರೆಲ್ಲರೂ ಒಪ್ಪಬಹುದು, ಈ ರಾಜಕಾರಣಿಗಳು ಅವರು ಇವರೆಲ್ಲ. ಆದರೆ ಅವ್ರಿಗಂದ್ರೆ ಇಡ್ಲಿಕ್ಕೆ ಜಾಗ ಇರೋದಿಲ್ಲ, ಇದಕ್ಕೊಂದು ಹಾಕುವ, ಬಂದ್ರೆ ಬರಲಿ ಹೋದ್ರು ಹೋಗ್ಲಿ. ಆದರೆ ಕಷ್ಟದ ದುಡ್ಡು, ನಿಷ್ಠೆಯ ದುಡ್ಡು, ಅದನ್ನ ಇಟ್ಕೊಂಡು ಮಾಡೋರು ಸ್ವಲ್ಪ.
ಇಲ್ಲ ಸರ್, ಅದು ಬಾಂಡಿಂಗ್ ಚೆನ್ನಾಗಿದೆ ಸರ್ ನಂದು ಇವ್ರದ್ದು. ಅಂದರೆ ಸುಮ್ಮನೆ ಹೇಳ್ತಿಲ್ಲ, ರಿಯಲಾಗಿ ಬಾಂಡಿಂಗ್ ಚೆನ್ನಾಗಿದೆ ಆದರ್ಶ್ ಬ್ರೋದು. ಅವ್ರು ನೋಡಿ ಬಂದರು ಒಂದೇ ದಿನಕ್ಕೆ, ಸರ್ ಇಷ್ಟೇ ಬಜೆಟ್ ಇರೋದು ಸರ್, ಇಷ್ಟೇ ಮಾಡೋಣ, ಚಿಕ್ಕದಾಗೆ ಮಾಡೋಣ ಸರ್, ಇದು ಮಾಡ್ಕೊಳ್ಳಿ.
ಅಷ್ಟೇ ಬಜೆಟಲ್ಲಿ ಮಾಡಿದ್ರ ನೀವು?
ಹ್ಞೂ ಕೇಳಿ ಸರ್, ಕರೆಕ್ಟು, ಏನು ಒಂದು ರೂಪಾಯಿ ಎಕ್ಸ್ಟ್ರಾ ಇಲ್ಲ,
ಹೌದು.
ಹ್ಮ್
ಅದೇ ಇಷ್ಟರಲ್ಲಿ ಮುಗಿಸಿ ಮಾಡೋಣ ಸರ್ ಅಂಥೇಳಿ. ಓಕೆ, ಇಲ್ಲ ಅದು ಇದಾರೆ ಸರ್.
ನೂರು ರೂಪಾಯಿ ಹೇಳಿ ಲಕ್ಷಗಟ್ಟಲೆ ಮಾಡೋರು ಜಾಸ್ತಿ.
ನಾವು ಇದು ಯಾಕಂದ್ರೆ ನಾವು ಮೂರು ಜನ ಒಟ್ಟಿಗೆ ವರ್ಕ್ ಮಾಡೋದಲ್ಲ, ಇಷ್ಟರಲ್ಲೇ ಆಗಬೇಕು, ಇದರಲ್ಲೇ ಆಗಬೇಕು. ಈವನ್ ಮ್ಯೂಸಿಕ್ ಮಾಡಬೇಕಾದ್ರೂ ಹೇಮಂತು ಸರ್ ಇಷ್ಟರಲ್ಲಿ ಮಾಡೋಣವಾ ಅಂತ ಅವರೇ ಬಜೆಟ್ ಹೇಳ್ಬಿಟ್ಟು ಇದು ಮಾಡ್ಕೊತಾರೆ. ಸೊ ಆ ಒಂದು ಇದು ಚೆನ್ನಾಗಿದೆ ನಮಗೆ.
Very good.
ಆಮೇಲೆ ಈಗಿನ ನೀವು ಹೇಳಿದ್ರಲ್ಲ ಸರ್, ಸಿಗಲ್ಲ ಪ್ರೊಡ್ಯೂಸರು ಅದು ಅಂಥದ್ರಲ್ಲಿ ಆದರ್ಶ್ ಬ್ರೋ ಈಗಿನ ಫಸ್ಟ್ ಸಿನಿಮಾ ನಮ್ದು ಇನ್ನೂ ರಿಲೀಸ್ ಆಗಿಲ್ಲ. ಸೆಕೆಂಡ್ ಮೂವಿಗೂ ಕೂಡ ಅವರು ಇನ್ವೆಸ್ಟ್ ಮಾಡಿ ಇದು ಕತೆ ಚೆನ್ನಾಗಿದೆ ಸರ್ ಮಾಡೋಣ ಬನ್ನಿ, ಅದಕ್ಕೂ ಕೂಡ ಈಗ ಎಡಿಟಿಂಗ್ ಆಗ್ತಾ ಉಂಟು. ಸೊ ಈ ಸಿನಿಮಾದ್ದು ಮೇನ್ ಅಂದರೆ ನಮ್ಮ ಹೇಮಂತ್ ಹೋಗಿ ಅಪ್ರೋಚ್ ಮಾಡಿ ಒಂದು ದಿನದಲ್ಲಿ ರೆಡಿಯಾಗಿ ಆಮೇಲೆ ಅವ್ರಿಗೆ ಒಪ್ಪಿದ್ದಾರೆ ಅಂತ ಹೇಳಿದ್ಮೇಲೆ ನಾವು ಆ ಪ್ರಿಪ್ರೇಷನ್ ಮಾಡ್ಕೊಂಡೇಬೇಕಲ್ಲ ಸರ್. ಈಗ ಸಿಕ್ಸ್ ಮಂತ್ ಅದಕ್ಕೋಸ್ಕರನೇ ಮೀಸಲಿಟ್ಟಿದ್ವಿ.
ಸೆಕೆಂಡ್ ಸಿನಿಮಾದ ಕೆಲವು ಜಲಕ್ ತೋರಿಸಿದ್ಮೇಲೆ ನಾನು ನಿಮಗೊಂದು ಕಾದಂಬರಿ ಕೊಡುವಂತಿದ್ದೇನೆ, ಮೈಮನಗಳ ಸುಳಿ.
ಯಾವ್ದು ಸರ್? ಸರ್ ಇಲ್ಲ ಸರ್, ಕತೆ ಇಟ್ಕೊಂಡು ಮಾಡಿರೋದು ನಾನು.
ಅದಕ್ಕೂ ನೀವೇ ಏನಿದ್ದು ಇದು ಮ್ಯೂಸಿಕ್ಕು
ಮ್ಯೂಸಿಕ್ ಅವರೇ ಸರ್.
ಅಲ್ಲ, ಅವ್ರಿಗೆ ಸಿಕ್ಕಿದ್ರೆ ನನಗೆ ಬರುತ್ತೆ.
ಇಲ್ಲ ಸರ್, ಅದು ಈ ನಾನು ಮಾಡಿರೋ ಈ ಎಲ್ಲ ಕತೆಗಳಿಗಿಂತ ಈ ಇದು ಒಂಥರದ ಕತೆ ಅಲ್ಲ ಸರ್, ಈಗ ಪರಿಸರ ಇದು, ಬಟ್ ಅದು ತುಂಬ ಗಟ್ಟಿ ನೆಲದ ಕತೆ ಅದು.
ಅಲ್ಲ, ಅದು ಪರಿಸರವೇ.
ಗಟ್ಟಿ ಕತೆ ಅದು, ಅದು ಬೇರೆ ಥರ ಪರಿಸರ ಸರ್ ಅದು.
ಸೊ ಹೇಮಂತ್, ಈ ಸಿನಿಮಾದ ಬಗ್ಗೆ ನಿಮ್ಮ ವರ್ಕಿಂಗ್ ಎಕ್ಸ್ಪೀರಿಯನ್ಸು ಮತ್ತೆ ಈಗಿನ ಸಂದರ್ಭದಲ್ಲಿ ಈ ಸಿನಿಮಾ ಎಲ್ಲಿ ನಿಲ್ಲಬಹುದು, ಜನ ಹೇಗೆ ಇದನ್ನು ಸ್ವೀಕರಿಸಬಹುದು ಅಂತ ಅನಿಸ್ತದೆ?
ಸರ್, ವರ್ಕಿಂಗ್ ಎಕ್ಸ್ಪೀರಿಯನ್ಸ್ ನನಗೆ ಅದ್ರದ್ದು ಬ್ಯಾಲೆನ್ಸ್ ಆಫ್ ಸೈಲೆನ್ಸ್ ಮತ್ತು ಮ್ಯೂಸಿಕ್ ತುಂಬ ಇಷ್ಟ ಆಯಿತು. Because ಎಲ್ಲೂ ತುಂಬಿಸ್ಬೇಕು ಅಂತ ತುಂಬಿಸಿಲ್ಲ, ಎಲ್ಲಿ ಇಂಪಾರ್ಟೆನ್ಸ್ ಇದೆ ಅದು ತುಂಬ ಮೈಲ್ಡಾಗಿ ಸಟಲ್ ಆಗಿದೆ ಮ್ಯೂಸಿಕ್, ಎಲ್ಲೂ ಅಬ್ಬರ ಅಂತ ಅನ್ಸಲ್ಲ. ಸೊ ಅದು ನನಗೆ ಆ್ಯಕ್ಚುಲಿ ಇಷ್ಟ ಆಯಿತು. ಫಸ್ಟ್ ನನಗೆ ಅದು ಕಾನ್ಸೆಪ್ಟ್ ಆಗುತ್ತೋ ಇಲ್ವೋ ಅಂತ ಅನಿಸಿತ್ತು. ಬಟ್ ನಾವು ಯು ಎಸ್ ಅಲ್ಲೆಲ್ಲ ರಿಲೀಸ್ ಮಾಡಿದಾಗ ಅಲ್ಲಿ ಥಿಯೇಟ್ರಲ್ಲಿ ನೋಡಿದಾಗ ನನಗೆ ತುಂಬ ಇಂಪ್ಯಾಕ್ಟ್
ರೆಸ್ಪಾನ್ಸ್ ಚೆನ್ನಾಗಿ ಬಂತು.
ಹ್ಮ್
ಹಾಂ ತುಂಬ ಇಂಪ್ಯಾಕ್ಟ್ಫುಲ್ ಅನಿಸ್ತು. ಆಗ ನಾನು ಓಕೆ ಸರ್ ಹೇಳಿದ್ದು ಕರೆಕ್ಟ್ ಇತ್ತು, ಚೆನ್ನಾಗಾಗಿದೆ ಅಂತ ಅನಿಸ್ತು. ಆ್ಯಂಡ್ ಇದನ್ನು ಡೆಫಿನೆಟ್ಲಿ ಈಗ ಮಲೆನಾಡಲ್ಲಿರೋರಂತೂ ಎಲ್ಲಿ ಸಿನಿಮಾ ಹೋಗಿ ನೋಡ್ತಾರೋ ಅವ್ರಿಗೆ ಹಂಡ್ರೆಡ್ ಪ ಅಂದರೆ ಅಲ್ಲೇ ಇರೋರಿಗೆ ಕನೆಕ್ಟ್ ಆಗುತ್ತೆ ಅಂತ ಹೇಳಲ್ಲ, because ಅವ್ರು ದಿನಾ ನೋಡ್ತಾರೆ ಅಲ್ಲ, ಅವ್ರಿಗೂ ಕನೆಕ್ಟ್ ಆಗುತ್ತೆ. ಬಟ್ ನೀವು ಆವಾಗಲೇ ಹೇಳ್ದಂಗೆ ಸಿಟಿಲಿರೋರ್ಗೆ ಒಲವು ಜಾಸ್ತಿ ನಮ್ಮೂರು ಅಂತ.
ಅಲ್ಲ, ಅವರನ್ನೆಲ್ಲ ನಂಬ್ಕೊಂಡು ಸಿನಿಮಾ ಮಾಡಿದ್ರೆ ಗೋವಿಂದ ನಿರ್ಮಾಪಕ. ಯಾಕಂದ್ರೆ ನಮಗೆ ಹಿತ್ತಲ ಗಿಡ ಬಂದಲ್ಲ.
ಅದೇ
Correct correct
ಈಗ ನಮಗೆ ಗೋಕರ್ಣದಲ್ಲಿ ಇದ್ದವರಿಗೆ ಸಮುದ್ರದ ಬಗ್ಗೆ ನೀವು ಸಿನಿಮಾ ಮಾಡಿದ್ರೆ ಯಾರು ನೋಡ್ತಾರೆ?
ನೋಡ್ತಾರೆ.
ಅದು ನಾವು ಯಾವಾಗಲೂ ನೋಡ್ತೇವೆ.
correct correct
ಹಾಗೆ ಅದು.
ಅಂದರೆ ಕಾನ್ಸೆಪ್ಟ್ ಯೂನಿವರ್ಸಲ್ ಇದೆಯಲ್ಲ ಸರ್, ಹಾಗಾಗಿ ಅದು ತಗೊಂಡು ಹೋಗುತ್ತೆ.
ಹಾ ಹ್ಮ್
ಈಗ ಸುಮ್ಮನೆ ನಾವು ಕಿಂಗ್ ಕೋ ಕೋಬ್ರಾ ಬಗ್ಗೆ ಒಂದಷ್ಟು ವಿಷಯ ಹೇಳ್ತೀನಿ ಅಂದರೆ ಈಗ ಸೋಷಿಯಲ್ ಮೀಡಿಯಾದವ್ರು ಸಿಗುತ್ತೆ ಕಿಂಗ್ ಕೋಬ್ರಾ ಬಗ್ಗೆ, ಬಟ್ ರಿಯಲ್ ಆಗಿ ನಾವು ಅದು ಹೇಗೆ ತೋರಿಸಿದೀವಿ ಅನ್ನೋದು ಮುಖ್ಯ ಆಗುತ್ತಲ್ಲ ಸರ್ ಈಗ.
ಕರೆಕ್ಟ್, ಹೌದು. ಬಹುಶಃ ಶಾಲಾ ಕಾಲೇಜು ಮಕ್ಕಳು ಈ ಥರದ ಹಿನ್ನೆಲೆಯವರು, ಅವ್ರಿಗೂ ಒಂದು ಒಳ್ಳೆ ಪಾಠ ಇದು, ಪಠ್ಯದ ಜೊತೆ ಜೊತೆಗೆ ರಂಜನೆಯ ಜೊತೆ ಜೊತೆಗೆ.
ಹ್ಞೂ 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 ಅದೇ
ಮತ್ತೆ ಇವತ್ತು ಹೆಚ್ಚೆಚ್ಚು ಕಾಡು ನಾಶ ಆಗ್ತಾ ಇರುವ ದಿನಗಳಲ್ಲಿ ಆ, ತುಂಬ ಒಳ್ಳೆಯ ಕಾಡನ್ನ, ತುಂಬ ಒಳ್ಳೆಯ ಕಾಡಿನ ಆ ಗರ್ಭವನ್ನು ತೋರಿಸಿದರೆ ಅದು ಕೂಡ ಬಹಳ ಮುಖ್ಯ ಆಗುತ್ತೆ.
ಅದೇ ಸರ್, ಆ ಕತೆಗೆ ಬೇಕಿತ್ತಲ್ಲ ಸರ್. ಈಗ ಮನುಷ್ಯನೇ ಕಾಲಿಡದ ಕಾಡು ಬೇಕಿತ್ತು, ಅಂಥ ಕಾಡಿಗೆ ಹೋಗಿದ್ದು ನಾವು ಅಲ್ಲಿ.
ಹ್ಮ್ ಹೌದು, ಕರೆಕ್ಟ್.
ಹಾಗಾಗಿ
ಸೊ ಇದರಲ್ಲಿ ನಮಗೆ ಬಹಳ ನಿಮಗೆ ನಿಮ್ಮನ್ನ ಬಹಳ ಹಾಂಟ್ ಮಾಡಿದಂಥ ಕೆಲವು ಸ್ಥಳಗಳೇನಾದ್ರು ಇದೆಯಾ ಈ ಸಿನಿಮಾದಲ್ಲಿ?
ಸ್ಥಳ ಅಂದ್ರೆ ನನಗೆ ಅದರಲ್ಲಿ ಅವರು ಒಂದು ನಂಬಿಕೆದು ಒಂದು ಕಾನ್ಸೆಪ್ಟ್ ಯೂಸ್ ಮಾಡಿದ್ದಾರೆ. ಅದು ನಾನು ತುಂಬಾ ಯೋಚನೆ ಮಾಡ್ತೀನಿ ಅದ್ರ ಬಗ್ಗೆ. ಲೈಕ್ ಹೆಂಗ್ ಅವರು ಒಂದು ತಾಯಿ ಮಗುನ ಪ್ಲಸ್ ಮೊಟ್ಟೆನ ಇದನ್ನ ಹೆಂಗೆ ಲಿಂಕ್ ಮಾಡಿದ್ದಾರೆ, ಅದು ಯಾವಾಗ್ಲೂ ಯೋಚನೆ ಮಾಡ್ತೀನಿ ನಾನು. ಅದು ಯು ಎಸ್ ಅಲ್ಲಿ ರಿಲೀಸ್ ಆದ್ರೂ ತುಂಬಾ ಜನ ಅಬ್ಸರ್ವ್ ಮಾಡಿ ಹೇಳಿದ್ರು, ಎಷ್ಟು ಚೆನ್ನಾಗಿ ನೇಚರ್ನ ಈ ಟಾಪಿಕ್ನ ಲಿಂಕ್ ಮಾಡಿ. ಆಮೇಲೆ ಅದು ಒಂದು ಮೈನ್ ಸೀನ್ ಅದ್ರಲ್ಲಿ ನಡೆಯೋದು ನೀವು ನೋಡಿದಿರ, ಕ್ಲೈಮ್ಯಾಕ್ಸ್ ಅಲ್ಲಿ ನಡೆಯುವಾಗ ಅವ್ರು ಹೆಂಗ್ ಅದನ್ನ ಒಂದು ಸ್ಟಿಚ್ ಮಾಡಿದ್ದಾರೆ.
ಅಲ್ಲ, ಸಪೋಸ್ ಆ ಕ್ಲೈಮ್ಯಾಕ್ಸ್ ಈ ಸಿನಿಮಾಕ್ಕೆ ದಕ್ಕದೇ ಇದ್ದಿರೆ ಆ ತಿಮ್ಮನ ಮೊಟ್ಟೆಗಳಷ್ಟಾಗೆ ಉಳಿತಿತ್ತು ಅದು.
ಹಾ, ಕರೆಕ್ಟ್,
ಅದು ಮರಿಗಳಾಗಿ ಬದುಕಿಗೆ ಹರಿತಿರ್ಲಿಲ್ಲ.
ನಿಜ
ಹೌದು,
ಅದು ಅದು ಅಂದ್ರೆ ಆ ಕ್ಲೈಮ್ಯಾಕ್ಸೇ ಆ ಇಡೀ ಸಿನಿಮಾದ ಬಹಳ ದೊಡ್ಡ ಆ, ಇದು ನಾಭಿ ಅದು.
ಕರೆಕ್ಟ್.
ಆ ಥರದ ಒಂದು ಕ್ಲೈಮ್ಯಾಕ್ಸ್ ಬರಬಹುದು ಅಂತ ನಾನು ಅಂದ್ರೆ ಈಗ ನಾವು ಸುಮ್ಮನೆ ಸಿನಿಮಾ ನೋಡ್ತೇವೆ, ಓದ್ತೇವೆ, ಇದೆಲ್ಲ ಮಾಡ್ತೇವಲ್ಲ. ಈಗ ತೇಜಸ್ವಿ ಗೀತಸ್ವಿ ಎಲ್ಲ ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದೇವೆ. ಹಾಗಾಗಿ ಈ ತರದ ಪರಿಸರದ ಕಥೆಗಳ ಬಗ್ಗೆ ಒಂದಿಷ್ಟು ಇದಿದೆ. ಆದರೆ ಈ ತರದ ಒಂದು ಕೊನೆ ಅದು ಬರುತ್ತೆ ಅನ್ನೋದು ನಿರೀಕ್ಷೆಗೆ ಮಾಡ್ಲಿಕ್ಕೆ ಆಗುದಿಲ್ಲ.
ನಿಜ ಸರ್. ಯಾಕಂದರೆ ಏನಾದ್ರು ಡಿಸ್ಟ್ರಿಬ್ಯೂಟ್ರಿ ಸಿನಿಮಾ ತೋರಿಸಿದ ತಕ್ಷಣವೇ ಅವ್ರು ಒಂದೇ ಮಾತು ಹೇಳಿದ್ರು, ಸಿನಿಮಾ ಮುಗಿದ ತಕ್ಷಣವೇ ತೇಜಸ್ವಿ ಅವ್ರು ಯಾವುದೋ ಒಂದು ಪುಸ್ತಕನ ಹಿಂಗೆ ಓದ್ಬಿಟ್ಟು ಮುಚ್ಚಿಬಿಟ್ವಿ. ಆ ಹೇಳಿದಾಗ ಓಕೆ, ಎಲ್ಲೋ ಕನೆಕ್ಟ್ ಆಗ್ತಾ ಇದೆ, ಇದಾಗ್ಬೋದು ಇದು. ಹಂಗಾಗಿ ನನಗೆ ಯಾವಾಗ ಅನಿಸಿದ್ದು ಸಾಹಿತ್ಯ ಪ್ರೇಮಿಗಳಿಗೂ ಇಷ್ಟ ಆಗುತ್ತೆ, ಪರಿಸರದ ಬಗ್ಗೆ ಒಲವಿರೋರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಒಳ್ಳೆ ಕಾನ್ಸೆಪ್ಟ್ ಮಾಡಿದ್ದೀವಿ ಅನ್ನೋದು ಇವಾಗಲೂ ಇದೆ.
ಒಬ್ಬ ಸಂಗೀತ ನಿರ್ದೇಶಕನಿಗೆ ವಸ್ತು ಅನ್ನೋದು ಚಾಲೆಂಜು ಅಥವಾ ಒಂದು ಆಕಾರವಾದ
ಎರಡು ಸರ್. ಅಂದ್ರೆ ಇವಾಗ ಈ ಫಿಲ್ಮ್ ತಗೊಂಡ್ರೆ ಇವಾಗ ಈ ನೇಚರ್ ಲಿಂಕ್ ಮಾಡಿಕೊಂಡು ಕಂಪೋಸ್ ಮಾಡಬೇಕು, ಆಮೇಲೆ ಅವ್ರ ತಲೆಯಲ್ಲಿ ಏನಿದೆ ಅಂತ ಅದನ್ನ ಹುಡ್ಕೋದೇ ಸುಮಾರು ಟೈಮ್. ಬಟ್
ಪರಿಸರದಲ್ಲೇ ಅಂತರ್ಗತವಾಗಿ ಒಂದು ಮ್ಯೂಸಿಕ್ ಇದೆ, ನಾದ ಇದೆ.
ಹೌದು, ಕರೆಕ್ಟ್ ಕರೆಕ್ಟ್. ನನಗೆ ಸರ್ ಹೇಳಿದ್ದೆ ಅದನ್ನ ಫಸ್ಟು. ನೀವು ಅಂದ್ರೆ ಅದನ್ನೇ ನೀವೇನು ಹೇಳಿದ್ರೆ ಅದನ್ನೇ ಹೇಳಿದ್ರು. ಸೌಂಡ್ ಡಿಸೈನಲ್ಲಿ ಆಟ ಆಡ್ಬೇಕು ನಾವು, ನಮಗೆ ಜಾಸ್ತಿ ಪರಿಸರದ ಸೌಂಡ್ ಬೇಕು ಫಿಲ್ಮಲ್ಲಿ ನಿಮ್ಮ ಮ್ಯೂಸಿಕ್ಗಿಂತ, ಸೊ ನಿಮ್ಮ ಕೆಲಸ ಕಮ್ಮಿನೇ ಇರುತ್ತೆ ಅಂದರು.
ಹೌದು, ಯಾಕಂದ್ರೆ ನಾವೀ ಕಾಡಲ್ಲಿ ಮಳೆಗಾಲದಲ್ಲಿ ನಮ್ಮ ಊರಿನ ಕಾಡುಗಳಲ್ಲಿ ಹೋಗ್ತಾ ಹೋಗ್ತಾ ನಮಗೆ ನಿಮ್ಮ ಅಗತ್ಯ ಇರುದಿಲ್ಲ.
ಹೌದು,
ನಮಗೆ ಅಲ್ಲಿ ಬೇಕಾದ್ರೆ ಸಂಗೀತ ನಿರ್ದೇಶಕರಿದ್ದಾರೆ.
ಕರೆಕ್ಟ್.
ಕರೆಕ್ಟ್.
ಅದಕ್ಕಾಗಿ ಕೇಳಿದ್ದಾನೆ. ಅಂದ್ರೆ ನೀವು ಅಲ್ಲಿ ಯಾವ್ದಾದ್ರು ಬೇರೆ ಯಾವ್ದಾದ್ರು ಕೊಟ್ಬಿಟ್ರೆ ಅದು ಅಪಭ್ರಂಶ ಆಗ್ಬಿಡುತ್ತೆ ಅಂತ.
ಹೌದು ಸರ್. ಹೌದು ಹೌದು ಸರ್.
ಇಲ್ಲ, ನಾನು ಹಂಗಾಗಿ ಅದೇ ತುಂಬ ಕಡೆ ಇಲ್ಲಿ ಬೇಡ ಇಲ್ಲಿ ಬೇಡ, ಇಲ್ಲಿ ಯಾಕೆ ಸರ್ ಚೆನ್ನಾಗಿ ಬರುತ್ತೆ ಇಲ್ಲಿ ಮಾಡೋಣ, ಇಲ್ಲ ಇಲ್ಲ ಬೇಡ ಅದು ಫೈನಲ್ ಔಟ್ಪುಟ್ ಇದು ಮಾಡ್ಕೊಳ್ಳೋಣ ಅಂತ ಹೇಳಿ.
ಅದು ಅದು ಬಹಳ ದೊಡ್ಡ ಚಾಲೆಂಜ್ ಅಂತ ಅನಿಸ್ತದೆ. ಈಗ ಉದಾಹರಣೆಗೆ ಅಲ್ಲಿ ಆ ಹೆಣ್ಮಗಳು ಮುಖ ತೊಳೆಯುವ ಸೀನು ಅಂತ ಇಟ್ಕೊಳ್ಳಿ. ಅಲ್ಲಿ ನೀವು ಈಗ ನಮ್ಮ ಸಂಗೀತ ಅದಕ್ಕೆ ಆರೋಪಿಸ್ಬೇಕು ಅಂತ ಆರೋಪಿಸ್ಬೇಕೆ ಹೊರತು ನಾವು ಬರೀ ಸುಮ್ಮನೆ ನಮ್ಮೂರ್ನ ಕಚರ್ಕಿಗೆ ಹೋಗಿ ಮುಖ ತೊಳೆದ್ರು ಅದೇ ಸೌಂಡ್ ಬರುತ್ತೆ.
ಹೌದು. ಕರೆಕ್ಟ್.
ಹಾಗಾಗಿ ನಾನು ಅಂದ್ರೆ ಪರಿಸರಕ್ಕೆ ತನ್ನದೇ ಆದಂಥ ಒಂದು ಸ್ವಭಾವವೂ ಇದೆ, ಸಂಗೀತವೂ ಇದೆ, ಅದಕ್ಕೆ ಅದರದೇ ಆದಂಥ ವ್ಯಕ್ತಿತ್ವ ಇದೆ, ಅದರದೇ ಆದಂಥ ಒಂದು ರೀತಿ ನೀತಿಗಳಿದೆ, ರಿದಮ್ ಇದೆ.
ಹೌದು ಸರ್. ಹೌದು
ಹಾಗಾಗಿ ಅಲ್ಲಿ ಬಹುಶಃ ಸಂಗೀತ ನಿರ್ದೇಶಕನಿಗೆ ಅದೊಂದು ದೊಡ್ಡ ಚಾಲೆಂಜ್ ಅಂತ ನನಗನ್ಸೋದು.
ಹೌದು ಸರ್.
ಅಂದ್ರೆ ನೀವು ಬೇರೆ ಸಂಗೀತವನ್ನು ಕೊಟ್ಟರೆ ಅದಕ್ಕೆ ಹೊಂದುದಿಲ್ಲ, ಅದಕ್ಕೆ ಹೊಂದುವ ಸಂಗೀತ ಕೊಡ್ಬೇಕಾದ್ರೆ ಅವ ಅದ್ರ ಒಳಗಡೆ ಅನ್ ಮುಳುಗ್ಬೇಕಾಗತ್ತೆ.
ಹೌದು ಸರ್. ಹೌದು ಸರ್. ಹೌದು ಹೌದು ಹೌದು.
ಆ ಥರದ್ದು ಕೇಳಿದ್ದು ನಾನು.
Yes sir.
So ನಿಮಗೆ ಟೋಟಲಿ ಹೇಮಂತನ ವರ್ಕು ಬಹಳ.
ಇಲ್ಲ ಸರ್, ಈಗ ಎಷ್ಟು ಮೂರನೇ ಮೂವಿ ಸರ್ ಈಗ.
ಹಾಂ,
ಹ್ಮ್
ಫಸ್ಟು ಎಂಥ ಕತೆ ಮಾರಾಯ, ಆಮೇಲೆ ತಿಮ್ಮನ ಮೊಟ್ಟೆಗಳಾಯಿತು, ಈಗ ನೆಕ್ಸ್ಟ್ ಮೋಡಮಳೆ ಮತ್ತು ಶೈಲು ಅವರೇ ಮಾಡ್ತಿರೋದು.
ಹ್ಮ್
ವರ್ಕು ಬೇರೆ ಬೇರೆ ಥರದ ಸ್ಟೋರಿ, ಬೇರೆ ಬೇರೆ ಥರದ ಮ್ಯೂಸಿಕ್ ಇದೆ ಇದರಲ್ಲಿ.
ಈ ಸಿನಿಮಾವನ್ನ ಏನಾದರೂ ಜನಕ್ಕೆ ಮುಟ್ಟಿಸುವ ದಿಕ್ಕಿನಲ್ಲಿ ಒಬ್ಬ ಯುವಕನಾಗಿ ಏನಾದರೂ ಸಜೆಸ್ಟ್ ಮಾಡಿದಿರಿ ಅವರಿಗೆ?
ಇನ್ನೂ ನಾವು ಡಿಸ್ಕಸ್ ಮಾಡಿಲ್ಲ, ಬಟ್ ಡೆಫಿನೆಟ್ಲಿ ಮಾಡ್ತೀನಿ ಸರ್. Because ನನಗೆ ಏನು ಬೇಜಾರಂದರೆ ಇವಾಗೆಲ್ಲ ಒಂದು ಇವಾಗ ಫಾರ್ ಎಕ್ಸಾಂಪಲ್ ರೀಸೆಂಟಾಗಿ ನಾವು ಯುದ್ಧಕಾಂಡ ಮಾಡಿದ್ರು ನನಗೆ ಸಿನಿಮಾ ನೋಡಿ ಅಂತ ಅಂದಾಗ ರಿವ್ಯೂ ನೋಡ್ಬಿಟ್ಟು ಹೋಗ್ತೀನಿ ಅಂತ ಅಂದರು ಕೆಲವರು, ಅಂದರೆ ಗೊತ್ತಿರೋರು. ಸೊ ಇವಾಗ ಹೆಂಗಾಗೋಗಿದೆ ಅಂದರೆ ಓ ಟಿ ಟಿಲೆಲ್ಲ ಬಂದ್ಬಿಡುತ್ತೆ, ಅಲ್ಲೇ ನೋಡೋಣ, ಅಲ್ಲಿ ನೋಡ್ಬಿಟ್ಟು ಹೆಂಗಿದೆ ಹೇಳ್ತೀನಿ ಅಂತ ಆ ಥರ ಬಂದಿದೆ. ಬಟ್ ಇವರೆಲ್ಲ ಅಂದರೆ ಇವಾಗ ಅಟ್ಲೀಸ್ಟ್ ನಮಗೆ ಪುಣ್ಯ, ನಾವು ಸ್ಟುಡಿಯೋಲಿ ಕೂತು ವರ್ಕ್ ಮಾಡ್ತೀವಿ. ಇವ್ರ ಪ್ರೊಡಕ್ಷನ್ ಟೀಮ್ ಅವರೆಲ್ಲ ಪಾಪ ಹಗಲು ರಾತ್ರಿ ಕಾಡು ಅಲ್ಲಿ ಇಲ್ಲಿ ಸುತ್ತು ಕಷ್ಟಪಟ್ಟು, ಅಂದರೆ ಒಳ್ಳೆ ಸಿನಿಮಾ ಮಾಡಿರುವಾಗ ನಾನು ಹೇಳೋದು ಎಲ್ಲರೂ ಹೋಗಿ ನೋಡಬೇಕು. ನಾವು ಆದಷ್ಟು ಪುಷ್ ಮಾಡ್ತೀವಿ, ಬಟ್ ಕೆಲವು ಸರಿ ಬೇಜಾರಾಗುತ್ತೆ, ಥೋ ನಮ್ಮವರೇ ಹೋಗಿ ನೋಡಲ್ವಲ್ಲ ಅಂತ. But I think it's part and parcel of it. But ಇನ್ನೂ ಇದ್ರ ಪ್ರಮೋಷನ್ ಬಗ್ಗೆ ಎಲ್ಲ ನಾನು ಸರ್ ಡಿಸ್ಕಸ್ ಮಾಡಿಲ್ಲ, ಬಟ್ ಡೆಫಿನೆಟ್ಲಿ ಮಾಡ್ತೀನಿ.
ಸೊ ಈ ಸಿನಿಮಾದ ಬಗ್ಗೆ ಏನು ಹೇಳ್ತೀರಿ ಕೊನೆಗೆ?
ನನಗೆ ತುಂಬ ಇಷ್ಟ ಆಗಿತ್ತು ಸಿನಿಮಾ, because ಸುಮಾರು ವಿಷಯಕ್ಕೆ ನಾನು ಲಿಂಕ್ ಆಗಿದ್ದೀನಿ ಒಂದು ಊರು ಅನ್ನೋದು ಬಿಟ್ಟು, ಅಂದರೆ ಊರನ್ನ ಮಾತ್ರ ಬಿಟ್ಟು. ಡೆಫಿನೆಟ್ಲಿ ನೋಡಿದವ್ರಿಗೆ ಸೆಂಟಿಮೆಂಟಲಿನೂ ಕನೆಕ್ಟ್ ಆಗುತ್ತೆ, ತುಂಬ ಥಾಟ್ ಪ್ರೊವೋಕಿಂಗ್ ನೇಚರ್ ವೈಸ್ ಬೇಕಾಗಿದೆ ಈಗಿನ ಕಾಲಕ್ಕೆ, ಆ್ಯಂಡ್ ಮುಂದಿನ ಪೀಳಿಗೆಯವ್ರಿಗೂ ತುಂಬ ಚೆನ್ನಾಗಿ ಲಿಂಕ್ ಆಗುತ್ತೆ ಇದು ಡೆಫಿನೆಟ್ಲಿ. ಸೊ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಿ.
ರಕ್ಷಿತ್, ಏನೇನು ಪ್ರಚಾರಕ್ಕೆ ಏನೇನು ಯೋಚನೆ ಮಾಡಿದಿರಿ?
ಅದೇ ಸರ್, ಒಂದು ಟೀಮ್ ಮಾಡ್ತಾಯಿದ್ದೀವಿ.
ಹೌದು
ಸೊ ಜನಗಳನ್ನ ತಲುಪೋ ಪ್ರಯತ್ನ ಮಾಡ್ತಿದ್ದೀವಿ, ನೇರವಾಗಿ ಜನಗಳು ತಲುಪೋದು.
ಹೌದು
ಈಗ ಮೊದಲಿನ ಥರ ನಾವು ಮೆಸೇಜ್ ಹಾಕ್ಬಿಟ್ಟು ನಮ್ಮ ಸಿನಿಮಾ ಬಂದಿದೆ ನೋಡಿದ್ರೆ ಯಾರೂ ಬರೋಲ್ಲ ಸರ್. ಈಗ ಅವ್ರಿಗೆ ಆ ಟೈಮು ಇಲ್ಲ, ವ್ಯವಧಾನ ಇಲ್ಲ, ಆ ಥರ ಅನಿಸ್ಬಿಟ್ಟಿದೆ ಈಗ.
ಹೌದು. ಆಮೇಲೆ ಇತ್ತೀಚಿನ ದಿನಗಳಲ್ಲಿ ಸಿನಿಮಾದ ಪಾತ್ರವನ್ನ ಹೇಗೆ ಮಾಡ್ತೇವೋ ಅದೇ ಪಾತ್ರಧಾರಿಯಾಗಿಯೂ ಕೂಡ ಹೋಗಿ ಗಲ್ಲಿ ಗಲ್ಲಿಗಳಲ್ಲಿ ಅಥವಾ ಬೀದಿ ಬೀದಿಗಳಲ್ಲಿ ಆ ಸಿನಿಮಾ ಬೀದಿಗೆ ಬರ್ತಾ ಇದೆಯೇನೋ ಅಂತಲೂ ಅನಿಸ್ತಾ ಇದೆ ಕೆಲವು ಸರಿ.
ಇಲ್ಲ ಇಲ್ಲ ಸರ್, ಅದೇ ಆ ನಿಟ್ಟಿನಲ್ಲಿ ನೇರವಾಗಿ
ಹೌದು, ನೀವಂತೂ ಹಾಗೆ ಹೋಗುವಾಗಿಲ್ಲ, ಕಾಳಿಂಗನ ಇಟ್ಕೊಂಡು ಹೋಗುವಾಗಿಲ್ಲ,
ಮೊಟ್ಟೆನೂ ಹಿಡ್ಕೊಬೇಕು, ಕಾಳಿಂಗ ಎಲ್ಲ ಮೊಟ್ಟೆ.
ಮೊಟ್ಟೆ ಹಿಡ್ಕೊಂಡು ಹೋಗ್ಬೋದು.
ಹಾಗಾಗಿ ನೇರವಾಗಿ ಜನರನ್ನ ತಲುಪಬೇಕು. ಆ ನಿಟ್ಟಿನಲ್ಲಿ ಒಂದಷ್ಟು ಯೋಜನೆಗಳು ಹಾಕ್ಕೊಂಡಿದ್ದೀವಿ. ಯಾಕಂದ್ರೆ ಟೈಮ್ ಇದೆ ನಮಗೆ, ಜೂನ್ ಇಪ್ಪತ್ತೇಳು ನಮ್ಮದು ಸಿನಿಮಾ ರಿಲೀಸ್ ಆಗ್ತಿರೋದು. ಸೊ ಅಲ್ಲಿ ತನಕ ಎಷ್ಟಾಗುತ್ತೋ ಅಷ್ಟು ಪ್ರಮೋಷನ್ ಮಾಡೋಣ ಅಂತೇಳಿ. ಬಟ್ ನಾನು ಅದೇ ಹೇಳಿ ಸರ್, ಅವಾಗಲಿಂದ ಹೇಳ್ತಿರೋದು ಅದೇ, ಅವ್ರು ಕೊಡೋ ಟೈಮು ಮತ್ತು ಅವ್ರು ಕೊಡೋ ಹಣ ಅದಕ್ಕಂತೂ ಮೋಸ ಆಗಲ್ಲ. ಅವರು ಬಂದವರು ಒಂದು ಒಳ್ಳೆ ಫೀಲ್ ಗುಡ್ ಮೂವಿ ನಾವು ನೋಡಿದ್ದೀವಿ ಅಂತ ಅಂದ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಒಂದು ಸಿನಿಮಾ ನೋಡಿದ್ರೆ ನಮಗೆ ಮತ್ತೆ ಈ ಥರದ್ದು ಇನ್ನೊಂದು ಕತೆ ತಗೊಂಡು ಸಿನಿಮಾ ಮಾಡ್ಲಿಕ್ಕೆ ಒಂದು ಒಂದಷ್ಟು ಹುಮ್ಮಸ್ಸು ಬರುತ್ತೆ.
So wish all the best, ಒಳ್ಳೆಯದಾಗಲಿ.
Thank you sir, thank you so much, thank you.
Thank you.